ನಮಸ್ಕಾರ, ನಾನಿದಿನ ಪಟಾಪಟ್ ಅಂತ ಅರ್ಧ ಗಂಟೆ ಒಳಗೆ ಇಡ್ಲಿ ಮಾಡ್ಕೊಂಡು ಬಂದಿದ್ದೀನಿ. ಬಹಳ ಮೃದುವಾಗಿರುತ್ತೆ. ಹಬ್ಬ ಹರಿದಿನ ಮೊಸರೇ ತಿನ್ನಲ್ಲ ಅನ್ನೋರಿಗೆ ಈ ಇಡ್ಲಿ ಬಹಳ ಇಷ್ಟ ಆಗುತ್ತೆ. ಇದಕ್ಕೊಂದು ಕೆಂಪು ಚಟ್ನಿ ಸಹಿತ ಮಾಡ್ಕೊಂಡು ಬಂದಿದ್ದೀನಿ. ಬನ್ನಿ ಈ ಇಡ್ಲಿ ಮಾಡೋ ವಿಡಿಯೋನ ನೋಡ್ತಾ ಹೋಗೋಣ. ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಲೋಟದಷ್ಟು ತೆಳು ಅವಲಕ್ಕಿ ಅಥವಾ ಪೇಪರ್ ಅವಲಕ್ಕಿನ ಹಾಕೋಣ. ಇದರ ಅಳತೆಗೆ ಸರಿಯಾಗಿ 2 ಲೋಟದಷ್ಟು ರವೆ ಹಾಕೋಣ. ನಾನಿಲ್ಲಿ ಗೋಧಿ ರವೆ ತೊಗೊಂಡಿದ್ದೀನಿ. ಅಂದರೆ ಸ್ವಸ್ತಿಕ್ ರವೆ ಅಂತ ಸಿಗುತ್ತೆ, ಸ್ವಲ್ಪ ಚಿಕ್ಕದಾಗಿರಬೇಕು, ಅಥವಾ ಪೇಣಿ ರವೆ ಆದರೂ ಆಗುತ್ತೆ. ರವೆ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಬಿಸಿ ಮಾಡಿ ತಣ್ಣಗಾದ್ಮೇಲೆ ಹಾಕಬೇಕು. ಈಗ ಇದಕ್ಕೆ ಅಳತೆಗೆ ಸರಿಯಾಗಿ 2 ಲೋಟದಷ್ಟು ಮೊಸರನ್ನ ಹಾಕೋಣ. ಮೊಸರಿಗೆ ಬೇಕಾದ್ರೆ ಸ್ವಲ್ಪ ಪ್ರಮಾಣದ ನೀರು ಸಹಿತ ಮಿಕ್ಸ್ ಮಾಡ್ಬೋದು. ಈಗ ಮೊಸರು ಹಾಕಿದ ಮೇಲೆ ರವೆನ ಅವಲಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗೋಣ. ರವೆ ಸ್ವಲ್ಪ ಹೊತ್ತು ಮೊಸರು ಜೊತೆ ನೆನಿಬೇಕು. ಇದರ ರುಚಿಗೆ ಉಪ್ಪು ಹಾಕೋಣ. ಹಾಗೆಯೇ ಅರ್ಧ ಸ್ಪೂನಷ್ಟು ಸೋಡಾ ಹಾಕೋಣ. ಈಗ ಪುನಃ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಪ್ಲೇಟ್ ಮುಚ್ಚಿ ಅರ್ಧ ಗಂಟೆ ನೆನೆಯೋಕ್ಕೆ ಬಿಡೋಣ. ಮುಚ್ಚಿದ ಪ್ಲೇಟು ತೆಗೆಯೋಣ. ರವೆ ಚೆನ್ನಾಗಿ ನೆಂದು ಮೆತ್ತಗಾಗಿದೆ. ಈಗ 2 ಸ್ಪೂನಷ್ಟು ನೀರು ಹಾಕಿ ಒಂದ್ಸರಿ ಪುನಃ ಮಿಕ್ಸ್ ಮಾಡೋಣ. ಇಡ್ಲಿ ಹಿಟ್ಟಿನ ಹದಕ್ಕೆ ಇರಬೇಕು ಈ ಮಿಕ್ಸು. ಇಡ್ಲಿ ತಟ್ಟೆ ತೊಗೊಂಡಿದ್ದೀನಿ. ಮೊದಲು ಎಣ್ಣೆ ಸವರ್ಕೊಂಡಿದ್ದೀನಿ. ಎಣ್ಣೆ ಸವರಿದರೆ ಇಡ್ಲಿ ಬೆಂದಮೇಲೆ ಚೆನ್ನಾಗಿ ತೆಗೆಯೋಕ್ಕೆ ಬರುತ್ತೆ, ಸ್ವಲ್ಪನೂ ತಟ್ಟೆಗೆ ಹಿಡಿಯೋಲ್ಲ. ಹಾಗೆ ಒಂದು ಸೌಟು ಇಟ್ಕೊಂಡು ಇಡ್ಲಿ ಹಿಟ್ಟನ್ನು ಹಾಕ್ತಾ ಬರೋಣ. ಆವಾಗ ಒಂದು ಶೇಪ್ ಬರುತ್ತೆ. ಈಗ ಇಡ್ಲಿ ಹಿಟ್ಟು ಹಾಕಾಯಿತು ಪ್ಲೇಟಿಗೆ. ಇಡ್ಲಿ ಪಾತ್ರಕ್ಕೆ 4 ಲೋಟದಷ್ಟು ನೀರು ಹಾಕೋಣ. ಅದ್ರ ಮೇಲೆ ತಟ್ಟೆನ ಇಡ್ತಾ ಹೋಗೋಣ. ಹಾಗೆ ಮೀಡಿಯಮ್ ಉರಿಲಿ 10 ನಿಮಿಷ ಬೇಯಿಸೋಣ. ಈಗ ಮುಚ್ಚಿದ ಪ್ಲೇಟು ತೆಗೆಯೋಣ. ಇಡ್ಲಿ ನೋಡಿ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ತಣಿಯೋಕೆ ಬಿಡೋಣ. ಒಂದು ಅಗಲವಾದ ಸ್ಪೂನಿಗೆ ಎಣ್ಣೆ ಅಥವಾ ಬಿಸಿ ನೀರು ಸವರ್ಕೊಂಡು ಇಡ್ಲಿನ ನಿಧಾನವಾಗಿ ತೆಗಿತಾ ಬರಬೇಕು. ಇಲ್ಲ ಅಂದರೆ ಇಡ್ಲಿ ಪೀಸಾಗಿಬಿಡುತ್ತೆ. ಈಗ ಇಡ್ಲಿ ತೆಗೆದಾಯಿತು. ಬಹಳ ಮೃದುವಾಗಿರುತ್ತೆ, ಸ್ವಲ್ಪನೂ ಹುಳಿ ಇರೋಲ್ಲ. ಒಂದ್ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ನೋಡಿ ಎಷ್ಟೊಂದು ಮೃದುವಾಗಿದೆ ಅಂತ. ಇಡ್ಲಿಗೆ ನಂಚ್ಕೊಳ್ಳೋಕ್ಕೆ ಚಟ್ನಿ ಅಥವಾ ಸಾಂಬಾರು ಯಾವುದಾದ್ರೂ ಆಗುತ್ತೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.